ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಡಾಕ್ಟರ್ ಕೆ ಎನ್ ಗಣೇಶಯ್ಯ ಅವರ ಏಳು ರೊಟ್ಟಿಗಳು ಎಂಬ ಪುಸ್ತಕದ ಕುರಿತು ನಿಮಗೆ ಕಿರು ಪರಿಚಯ ಮಾಡಿಕೊಡ್ತೇನೆ. ಕನ್ನಡದ ಅತ್ಯಂತ ಕ್ರಿಯಾಶೀಲ ಕತೆಗಾರರಲ್ಲಿ ಗಣೇಶಯ್ಯ ಅವರು ಒಬ್ಬರಾಗಿರ್ತಾರೆ. ಇವರು ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂತಹ ವಿಶಿಷ್ಟ ಶೈಲಿ, ವೈಜ್ಞಾನಿಕ ಹಿನ್ನೆಲೆ ಮತ್ತು ಸಾಮಾಜಿಕ ಅರಿವಿನ ಮೂಲಕ ಹೆಸರು ಮಾಡಿರ್ತಾರೆ. ಅಲ್ಲದೆ ಇವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ವಿಜ್ಞಾನವನ್ನು ಕಥೆಯ ರೂಪದಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಅದು ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಜೀವಂತವಾಗಿರುವಂತಹ ನೈಜ ಕತೆಗಳನ್ನು ತೋರಿಸುವಂಥ ಕತೆಗಳನ್ನು ಹೊಂದಿರುತ್ತೆ. ಈ ಥರ ಕತೆಗಳನ್ನು ನೀಡುವುದರಲ್ಲಿ ಗಣೇಶಯ್ಯ ಅವರು ಒಬ್ಬರಾಗಿರ್ತಾರೆ. ವೃತ್ತಿಯಿಂದ ಇವರು ಜೀವಶಾಸ್ತ್ರಜ್ಞರಾಗಿರ್ತಾರೆ. ಮನಸ್ಸಿಂದ ಕತೆಗಾರರು ಆಗಿರುವ ಇವರು ವಿಜ್ಞಾನ, ಸಾಹಿತ್ಯ ಮತ್ತು ಪರಿಸರದ ನಡುವಿನ ನಂಟನ್ನು ತಮ್ಮ ಕೃತಿಗಳ ಮೂಲಕ ನಮಗೆ ತಿಳಿಸ್ತಾ ಹೋಗ್ತಾರೆ. ಅದರ ಮನವರಿಕೆಯನ್ನು ನಮಗೆ ಮಾಡ್ತಾರೆ. ಇನ್ನು ಇವರು ಬೆಂಗಳೂರು ವಿಶ್ವವಿದ್ಯಾಲಯದ ಜೀವಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾಗಿದ್ದು, ಹಲವಾರು ವರ್ಷಗಳಿಂದ ಪರಿಸರ ಸಂರಕ್ಷಣೆ ಮತ್ತು ಜೀವ ವೈವಿಧ್ಯದ ಕುರಿತು ಸಂಶೋಧನೆಯನ್ನು ನಡೆಸಿದ್ದಾರೆ. ವಿಜ್ಞಾನವನ್ನು ಜನರಿಗೆ ಸರಳವಾಗಿ ತಮ್ಮ ಕೃತಿಗಳ ಮೂಲಕ ಅರ್ಥ ಆಗೋ ಅಂತ ಕೆಲಸವನ್ನು ಗಣೇಶಯ್ಯ ಅವರು ಮಾಡಿದ್ದಾರೆ. ಈ ಕೆಲಸ ಅವರ ಶೈಲಿ ಏನಿದೆ ತುಂಬ ವಿಶಿಷ್ಟವಾಗಿರುತ್ತೆ ಸಾಹಿತ್ಯ ಕ್ರೇ ಕ್ಷೇತ್ರದಲ್ಲಿ. ಹಾಗಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಇವರು ಏಳು ರೊಟ್ಟಿಗಳು, ಶಂಖಮೂಲೆ, ಅನುವಂಶಿಕ, ಆಕಾಶದ ನೆಲದ ಮೇಲೆ ಮುಂತಾದ ಕಥಾ ಸಂಕಲನಗಳು ಹಾಗೂ ಕಾದಂಬರಿಗಳನ್ನು ಕೂಡ ನಮಗೆ ನೀಡಿದ್ದಾರೆ. ಅಲ್ಲದೆ ಅದು ಜನಪ್ರಿಯ ಕೂಡ ಆಗಿದೆ. ಇವರ ಕೃತಿಗಳಲ್ಲಿ ನಾವು ಏನು ನೋಡ್ಬೋದು ಅಂತ ಹೇಳಿದ್ರೆ, ವಿಜ್ಞಾನ, ಮಾನವ ಜೀವನದ ಪ್ರಶ್ನೆಗಳು ಮತ್ತು ನೈತಿಕತೆಗಳ ಸಂಧಿಯನ್ನು ನಾವು ಆಳವಾಗಿ ನೋಡ್ಬೋದಾಗಿದೆ. ಇನ್ನು ಗಣೇಶಯ್ಯ ಅವರು ಸಾಹಿತ್ಯ ಮತ್ತು ವಿಜ್ಞಾನ ಎರಡೂ ಪರಸ್ಪರ ವಿರೋಧವಲ್ಲ, ಪರಸ್ಪರ ಪೂರಕ ಅಂತ ತಮ್ಮ ಕೃತಿಗಳ ಮೂಲಕ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇವರ ಬರಹ ಕನ್ನಡದಲ್ಲಿ ವೈಜ್ಞಾನಿಕ ಚಿಂತನೆಯ ಹೊಸ ದಿಕ್ಕನ್ನು ನಮಗೆ ನೀಡ್ತಾ ಇದೆ. ಅಂದರೆ ಯಾವ ರೀತಿಯಾದಂತಹ ವಿಚಾರಗಳು ಅಳವಡಿಕೊಳ್ಬೇಕು ಸಮಾಜದಲ್ಲಿನ ವಿಚಾರಗಳು, ಆ ರೀತಿಯಾದಂತಹ ವಿಚಾರವನ್ನು ಗಣೇಶಯ್ಯ ಅವರು ನಮಗೆ ನೀಡ್ತಾ ಇದ್ದಾರೆ. ಇನ್ನು ಇವರು ಕನ್ನಡ ಕಾದಂಬರಿಗೆ, ಅಂದರೆ ಕನಕ ಮುಸುಕು ಎನ್ನುವ ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ದತ್ತಿ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ. ಕರ್ನಾಟಕ ಸಾಹಿತ್ಯದ ಅರಣ್ಯ ಪರಿಸರ ವಿಜ್ಞಾನ ಮತ್ತು ಪರಿಸರ ಇಲಾಖೆಯಿಂದ ಪರಿಸರ ಪ್ರಶಸ್ತಿ, ಅಂದರೆ ಕರ್ನಾಟಕ ರಾಜ್ಯ ಪರಿಸರ ಪ್ರಶಸ್ತಿ, ಅಲ್ಲದೆ ರೋಟರಿ ಕ್ಲಬ್ ಆಫ್ ಬೆಂಗಳೂರು ಯಲಹಂಕದಿಂದ ವೃತ್ತಿಪರ ಶ್ರೇಷ್ಠತೆ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಡಾಕ್ಟರ್ ಕೆ ಎನ್ ಗಣೇಶಯ್ಯ ಅವರು ಕನ್ನಡ ಸಾಹಿತ್ಯದ ನೂತನ ಶಕ್ತಿಯಾಗಿಸ್ಕೊಂಡು ಗುರುತಿಸ್ಕೊಂಡಿದ್ದಾರೆ ಈ ಥರ ಪ್ರಶಸ್ತಿಗಳನ್ನು ಪಡೆಯೋದ್ರ ಮೂಲಕ. ಇನ್ನು ವಿಜ್ಞಾನ, ಮನಸ್ಸು, ಸಾಹಿತ್ಯದ ಹೃದಯ ಮತ್ತು ಮಾನವೀಯತೆಯ ದೀಪವಾಗಿ ಇವರು ನಮ್ಮ ಮುಂದೆ ನಿಂತ್ಕೊಂಡಿದ್ದಾರೆ. ಅಂದರೆ ಅವರ ಕೃತಿಗಳು ಅವರ ವ್ಯಕ್ತಿತ್ವವನ್ನು ನಮಗೆ ಪರಿಚಯಿಸ್ತಾ ಹೋಗುತ್ತೆ. ಇವರ ಈ ಏಳು ರೊಟ್ಟಿಗಳು ಕೃತಿ ಒಂದು ಸರಳ ಕಥೆಯಂತೆ ನಮಗೆ ಕಾಣಿಸಿದ್ರೂ ಕೂಡ ಅದರ ಒಳಹರಿವು ಮಾನವನ ಜೀವನದ ಅನೇಕ ಗಂಭೀರ ಸತ್ಯಗಳನ್ನು ನಮಗೆ ತಿಳಿಸ್ತಾ ಹೋಗುತ್ತೆ. ಅಂದರೆ ಬದುಕಿನ ಅರ್ಥಗಳನ್ನು, ಬಾಳಿನಲ್ಲಿ ನಾವು ಮಾಡುವಂತಹ ಹೋರಾಟಗಳನ್ನು ಮತ್ತು ಸಾಮಾಜಿಕ ನ್ಯಾಯದ ನಿಜವಾದ ಅಳತೆಯ ಕುರಿತಾದಂತಹ ಒಂದು ಚಿಂತನೆಯನ್ನು ನಮಗೆ ಈ ಕೃತಿ ತಿಳಿಸುತ್ತೆ. ಈ ಕಥೆಯು ಹಳ್ಳಿಯ ಸಾಮಾಜಿಕ ಹಿನ್ನೆಲೆಯಲ್ಲಿದ್ದು ಮುಖ್ಯ ಪಾತ್ರಧಾರರ ಜೀವನದ ಅನೇಕ ಹಂತಗಳಲ್ಲಿ ಬಡತನ ಆಗಿರ್ಬೋದು, ಭೂಕಂಪದಂತಹ ಅಸಮಾನತೆಗಳಾಗಿರ್ಬೋದು ಮತ್ತು ಅಲ್ಪ ಸಂತೋಷಗಳೊಂದಿಗೆ ಹೋರಾಡ್ತಾ ಇರುವಂತಹ ಬದುಕನ್ನು ಎದುರಿಸುವಂತಹ ಸನ್ನಿವೇಶವನ್ನು ನಮಗೆ ಈ ಕೃತಿ ತಿಳಿಸುತ್ತೆ. ರೊಟ್ಟಿ ಅನ್ನೋದು, ರೊಟ್ಟಿಗಳು ಅನ್ನೋದು ಆಹಾರದ ಸಂಕೇತ ಮಾತ್ರ ಅಲ್ಲ, ಇದು ನಮ್ಮ ಜೀವನದ ಅಳತೆ, ಮಾನವನ ಅಗತ್ಯ ಹಾಗೂ ಆತ್ಮ ಸಂಯಮದ ಪ್ರತಿರೂಪಕವಾಗಿದೆ. ಈ ಕತೆ ಶೀರ್ಷಿಕೆ ನಮಗೆ ಸರಳವಾಗಿ, ಅಂದರೆ ಕೇಳೋದಕ್ಕೆ ಸರಳವಾಗಿರ್ಬೋದು, ಆದರೆ ಇದರ ಅಂತರಾಳದಲ್ಲಿ ಇದನ್ನು ಓದ್ತಾ ಹೋದಾಗೆ ನಮಗೆ ತೀಕ್ಷ್ಣವಾದ ಸಾಮಾಜಿಕ ಪ್ರಶ್ನೆಯನ್ನು ಹುಟ್ಟು ಹಾಕುತ್ತೆ. ಅಂದರೆ ಯಾವ ಹಸಿವು ಆಗಿರ್ಬೋದು, ಯಾವ ಹಸಿವು ದೊಡ್ಡದಾಗಿರ್ಬೋದು, ನಮ್ಮ ದೇಹದ ಹಸಿವೋ ಇಲ್ಲ ನಮ್ಮ ಆತ್ಮದ ಹಸಿವೋ ಅನ್ನೋ ಒಂದಿಷ್ಟು ಪ್ರಶ್ನೆಗಳನ್ನು ಈ ಕೃತಿ ನಮಗೆ ಹುಟ್ಟು ಹಾಕ್ತಾ ಹೋಗುತ್ತೆ. ಇನ್ನು ಲೇಖಕರು ಈ ಕಥೆಯ ಮೂಲಕ ಹಸಿವಿನ ತತ್ವವನ್ನು ನಮಗೆ ತಾತ್ವಿಕವಾಗಿ ಅನಾವರಣಗೊಳಿಸ್ತಾ ಹೋಗ್ತಾರೆ. ಅಂದರೆ ದೈನಂದಿನ ಬದುಕಿನಲ್ಲಿ ನಾವು ಮರೆತು ಬಿಡುವ ಕೆಲವೊಂದಷ್ಟು ಮಾನವೀಯ ಮೌಲ್ಯಗಳನ್ನು ಈ ಕತೆ ನಮಗೆ ನೆನಪಿಸ್ತಾ ಹೋಗುತ್ತೆ. ಈ ಕಥೆಯು ಒಂದು ಸಾರ್ಥಕತೆಯನ್ನು ನೀಡುವುದರ ಜೊತೆಗೆ ಇದರಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಆ ಏಳು ರೊಟ್ಟಿಗಳು ತಮ್ಮ ಆಸೆಗಳಾಗಿರ್ಬೋದು, ಹಂಬಲಗಳಾಗಿರ್ಬೋದು ಮತ್ತು ಹೋರಾಟಗಳನ್ನು ತೋರಿಸುವಂತಹ ಸನ್ನಿವೇಶಗಳನ್ನು ನಮಗೆ ಈ ಕೃತಿ ಕೊಡ್ತಾ ಹೋಗುತ್ತೆ. ಬಡತನ ಮತ್ತು ಶ್ರಮಜೀವಿಗಳ ಬದುಕಿನ ನೈಜತೆ, ಧರ್ಮ ಮತ್ತು ನಂಬಿಕೆಗಳ ಮಾನವೀಯ ಅರ್ಥವನ್ನು ಆಗಿರ್ಬೋದು, ಇಲ್ಲ ಪರಿಸರ ಮತ್ತು ಮಾನವನ ಸಂಬಂಧ ಹೇಗಿರುತ್ತೆ, ನಿಜವಾದ ನೈಜ ಘಟನೆಯನ್ನು ಇಟ್ಕೊಂಡು ನಾವು ನಮ್ಮ ಬದುಕಿನ ದಾರಿಯಲ್ಲಿ ಹೇಗೆ ನಡೀಬಹುದು, ಈ ರೀತಿಯಾದಂತಹ ಒಂದಷ್ಟು ಪ್ರಮುಖ ವಿಷಯಗಳನ್ನು ಈ ಪುಸ್ತಕ ಒಳಗೊಂಡಿರುತ್ತೆ. ಇನ್ನು ಗಣೇಶಯ್ಯ ಅವರ ಬರಹದಲ್ಲಿ ವಿಜ್ಞಾನಿ ಮನಸ್ಸನ್ನು ಅವರು ವಿಶ್ಲೇಷಣಾತ್ಮಕವಾಗಿ ಅಂದರೆ ಬಹಳ ಸೊಗಸಾಗಿ ವಿವರಿಸ್ತಾ ಹೋಗೋದನ್ನು ನಾವು ಕಾಣ್ಬೋದಾಗಿದೆ. ಇವರ ಕತೆ ಇವರು ಕೃತಿ ಮೂಲಕ ಕತೆ ಹೇಳೋದಷ್ಟೇ ಅಲ್ಲ, ಬದುಕಿನ ನಿಜವಾದ ಅರ್ಥವನ್ನು ನಮಗೆ ಹುಡುಕುವಂತಹ ಕೆಲಸವನ್ನು ಅವರ ಕೃತಿಯಲ್ಲಿ ಮಾಡ್ತಾ ಹೋಗ್ತಾರೆ. ಇನ್ನು ಈ ಪುಸ್ತಕದ ಪಾತ್ರಗಳು ನಮಗೆ ಸರಳವಾಗಿದ್ದರೂ ಅದು ನಿಜವಾದ ಒಂದು ಸಂಗತಿಯನ್ನು ತೋರಿಸುತ್ತೆ. ಇವರ ಕಾದಂಬರಿ ಕೇವಲ ಕಲ್ಪನೆಯಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಜನರು ಯಾವ ರೀತಿಯಾಗಿ ಇರ್ತಾರೆ, ಯಾವ ರೀತಿಯಾದ ಮುಖಗಳನ್ನು ಹೊಂದಿರ್ತಾರೆ ಅನ್ನೋದು ತಿಳಿಸುತ್ತೆ. ಈ ಪುಸ್ತಕದ ಹಾಗೆ ಅವರ ಮಾತುಗಳಲ್ಲಿ, ಅವರ ನಗುವಿನಲ್ಲಿ, ಕಣ್ಣೀರಿನಲ್ಲಿ, ಅವರ ಬರಹದಲ್ಲಿ ನಾವು ನಮ್ಮನ್ನೇ ಕಳೆದು ಹೋಗಿಬಿಡ್ತೀವಿ ಅನ್ನೋಷ್ಟರ ಮಟ್ಟಿಗೆ ಕೃತಿ ತಿಳಿಸ್ತಾ ಹೋಗುತ್ತೆ. ಈ ಕಥೆಯ ಮೂಲಕ ಲೇಖಕರು ಹಸಿವಿನ ಸಾಮಾಜಿಕ ಆಯಾಮವನ್ನು ನಮಗೆ ಬಿಚ್ಚಿಡ್ತಾ ಹೋಗ್ತಾರೆ. ಒಬ್ಬರ ಹಸಿವನ್ನು ತೃಪ್ತಿಪಡಿಸೋಕ್ಕೋಸ್ಕರ ಎಷ್ಟು ಜನರ ಶ್ರಮ ಬೇಕಾಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಎತ್ತಿ ಹಿಡಿಯೋ ಮೂಲಕ ಸಮಾಜದ ಅಸಮಾನತೆ ಮತ್ತು ಮಾನವೀಯ ಮೌಲ್ಯಗಳ ಹೀನತೆ ಬಗ್ಗೆ ಚಿಂತನೆಗೆ ಈ ಕೃತಿ ನಮ್ಮನ್ನ ಪ್ರೇರೇಪಿಸ್ತಾ ಹೋಗುತ್ತೆ. ಈ ಕೃತಿ ಓದಿದ ನಂತರ ಓದುಗರಲ್ಲಿ ಒಂದು ಮೌನವಾದ ಚಿಂತನೆಯನ್ನು ಮೂಡಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾವು ದಿನನಿತ್ಯ ಇದರಲ್ಲಿ ಏನು ನೋಡ್ಬೋದು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ದಿನನಿತ್ಯ ಅನುಭವಿಸುವಂತಹ ಸಣ್ಣ ಸಣ್ಣ ವಿಷಯಗಳು ವಿಷಯಗಳಲ್ಲೂ ಕೂಡ ದೊಡ್ಡ ದೊಡ್ಡ ಅರ್ಥಗಳು ಹುದುಗಿಕೊಂಡಿದೆ ಅನ್ ಎನ್ನುವಂತಹ ಅರಿವನ್ನು ನಮಗೆ ಇದು ಬರೆಸ್ತಾ ಹೋಗುತ್ತೆ ಓದಿದ ಹಾಗೆ. ಇನ್ನು ಹಸಿವಿನ ಕಥೆಯ ಹಿಂದೆ ಒಬ್ಬ ಮನುಷ್ಯನ ಅಸ್ತಿತ್ವದ ಹೋರಾಟ, ಯಾವ ರೀತಿಯಾಗಿ ಅವನು ಹೋರಾಟ ಮಾಡ್ತಾನೆ, ಯಾವ ರೀತಿಯಾದಂತಹ ಛಲ ನಿರ್ಧಾರ ತಗೊಳ್ತಾನೆ ಅನ್ನುವಂತಹ ಅರಿವನ್ನು ಕೂಡ ನಮಗೆ ಮೂಡಿಸುತ್ತೆ. ಒಟ್ಟಿನಲ್ಲಿ ಡಾಕ್ಟರ್ ಕೆ ಎನ್ ಗಣೇಶಯ್ಯ ಅವರ ಈ ಏಳು ರೊಟ್ಟಿಗಳು ಎಂಬ ಕೃತಿಯು ಕೃತಿಯನ್ನು ಪ್ರತಿಯೊಬ್ಬರು ಓದಲೇಬೇಕಾದಂತಹ ಓದಲೇಬೇಕು. ಇದು ಕೇವಲ ಕಥೆಯ ಅನುಭವ ಮಾತ್ರ ಅಲ್ಲ, ಇದು ಒಂದು ಆಂತರಿಕ, ನಮ್ಮಲ್ಲಿರುವ ಆಂತರಿಕ ಪ್ರಯಾಣದ ಒಂದು ಭಾಗ ಆಗಿರುತ್ತೆ. ನಮ್ಮೊಳಗಿನ ಮಾನವೀಯತೆಯನ್ನು ಪುನಃ ಎಚ್ಚರಿಸುವಂತಹ ಒಂದು ಕೃತಿಯಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.